ರಾಜ್ಯದಲ್ಲಿ ಎಲ್ಲರಿಗೂ ಪತ್ರಕರ್ತರಿಗೆ ನಮಸ್ಕಾರಗಳು. ಈ ರಾಜ್ಯದಲ್ಲಿ ನಮ್ಮ ಸ್ನೇಹಿತರಾದಂಥ ಹೀರೋ ಆಗಿ ನಟಿಸಿರ್ತಕ್ಕಂಥ the ಮಾಂಕ್ ದ ಯಂಗ್ ಅಂತ ಫಿಲಮು.
ಫಸ್ಟ್ ಯಾರ್ಯಾರು ಇದ್ದೀರಾ ಪರಿಚಯ ಮಾಡ್ಕೊಳ್ಳಿ.
ಅಲ್ಲಿ ಪ್ರಣಯ ಗೊತ್ತೇ ಗೊತ್ತು ಅವರು, ಆತ್ಮೀಯ ಇವರು ಹಿರಿಯ ಕಲಾವಿದರು.
ಚಿತ್ರದಲ್ಲಿ ಆಕ್ಟ್ ಮಾಡಿರ್ತಕ್ಕಂಥವ್ರು.
ಅವರು ಆಕ್ಟ್ ಮಾಡಿರ್ತಕ್ಕಂಥವ್ರು ಹಾಗೂ ಅವರು ಬರವಾಲ ಮಹೇಶ್ ಪ್ರಮುಖ ಕೋಳಿಕೆರೆ ರಂಗದ ನಿರ್ದೇಶಕರು.
ಸ್ವಲ್ಪ ಜೋರಾಗಿ ಹೇಳಿದ್ರೆ.
ನಿರ್ದೇಶಕರು ಬರವಾಲ ಮಹೇಶ್ ಅವರು.
ಸೂರ್ಯ ಅಂತ ಹೆಸರು, ಮಾಸ್ಟರ್ ಸೂರ್ಯ.
ಸ್ವಾಮೀಜಿಯವರು ಹಾಗೂ ಹೀರೋ ಸರೋವರ್ ಅಂತ, ಮಾಂಕ್ ದ ಯಂಗ್ ಹೀರೋ ಸರೋವರ್ ಅಂತ.
ಶಿವಪ್ಪ ಕುಡ್ಲೂರು ಅಂತ.
ಶಿವಪ್ಪ ಅಂತ ಇವರು.
ಮಾಂಕ್ ದ ಯಂಗ್.
ಚಲನಚಿತ್ರದ
ನಟ, ನಿರ್ಮಾಪಕ.
ನಾವು ಜಗದೀಶ್ ಅಂತ ಮಂಡ್ಯದವರು. ಈ ಮಂಡ್ಯ ಇಡೀ ಕರ್ನಾಟಕ ರಾಜ್ಯಾದ್ಯಂತ the ಮಾಂಕ್ ದ ಯಂಗ್ ಅಂತ ಚಲನಚಿತ್ರ ಎಲ್ಲ ಕಡೆ ಬಿಡುಗಡೆಯಾಗಿದೆ. ಇವತ್ತು ಮಂಡ್ಯದಲ್ಲಿ ಅದ್ಧೂರಿಯಾಗಿ ಇವತ್ತು ಬಿಡುಗಡೆ ಆಗಿದೆ. ಜನ ಅದ್ಧೂರಿಯಾಗಿ ನೋಡ್ತಾ ಇದ್ದಾರೆ. ಒಳ್ಳೆ ರೆಸ್ಪಾನ್ಸ್ ಇದೆ ಇವತ್ತು. ಎಲ್ಲ ಬಂದಿರತಕ್ಕಂಥ ಇವರು ಹೀರೋ ಆಗ್ಬೋದು.
ಈ ಟೀಮ್, ಚಿತ್ರತಂಡ ಟೀಮ್.
ಚಿತ್ರತಂಡ ಟೀಮ್ ಇವತ್ತು ಬಂದಿದೆ. ನಿಮ್ಮೆಲ್ಲ ಸಹಕಾರ ಬೇಕು. ಮಂಡ್ಯದಲ್ಲಿ ಗೆದ್ರೆ ಇಡೀ ಇಂಡಿಯಾದಲ್ಲಿ ಗೆದ್ದಂಗೆ ಈ ಚಲನಚಿತ್ರ ತಂಡ. ಸ್ನೇಹಿತರು ಎಲ್ಲರೂ ಎಲ್ಲ ಅದ್ದೂರಿಯಾಗಿ ಅವ್ರನ್ನ ಸ್ವಾಗತ ಮಾಡಿದ್ವಿ. ಸ್ವಾಗತ ಅದ್ದೂರಿಯಾಗಿ ಚಲನಚಿತ್ರ ಓಡ್ತಾ ಇದೆ ಇವತ್ತು. ನೀವು ನೋಡ್ಬೋದು ಚಲನಚಿತ್ರನ, ಅದ್ದೂರಿ ಚೆನ್ನಾಗಿದೆ. ಮಾತಾಡ್ತಾರೆ ನೋಡಿ.
ವೆಂಕಟೇಶ್ವರ ಥಿಯೇಟರ್.
ಎಲ್ಲರಿಗೂ ನಮಸ್ಕಾರ. ನಾನು ಶಿವಪ್ಪ ಕುಂಡ್ಲೂರ್ ಅಂತೇಳಿ, ನಟ, ನಿರ್ಮಾಪಕ. ಈ ಮಾಂಕ್ ದ ಯಂಗ್ ಸಿನಿಮಾದಲ್ಲಿ ಒಂದು ಖಳನಾಯಕನ ಪಾತ್ರ ಮಾಡಿದ್ದೀನಿ. ನನಗೆ ನಮ್ಮ ಜೀತು ಸರ್ ಫೋನ್ ಮಾಡಿದರು, ಈ ಥರ ಮಾಂಕ್ ದ ಯಂಗ್ ಸಿನಿಮಾ ಮಂಡ್ಯದಲ್ಲಿ ಮಾಡಿ ಅಂತ. ನಾನು ಮಂಡ್ಯದಲ್ಲಿ ಮಾಡಿ ಅಂದ ಕೂಡಲೇ ನನಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ನಮ್ಮ ಕರ್ನಾಟಕದ ಮಂಡ್ಯ ಅಂದರೆ ಅದು ಮಾತಾಡೋಂಗಿಲ್ಲ. ಇಲ್ಲಿ ಅಂಬರೀಷ್ ಅಣ್ಣ ಹುಟ್ಟಿದ ನಾಡು ಒಂಥರ. ಅಂಬರೀಷ್ ಅಣ್ಣ ಸಿನಿಮಾ ಅಂದರೆ ಹಬ್ಬದ ವಾತಾವರಣದಲ್ಲಿ ಬೆಳೆದಂಥವ್ರು. ಹಾಗಾಗಿ ಮಂಡ್ಯ ಅಂದರೆ, ಮಂಡ್ಯದಲ್ಲಿ ಸಿನಿಮಾ ಗೆದ್ದರೆ ಇಂಡಿಯಾದಲ್ಲಿ ಗೆದ್ದಂಗೆ, ಹಾಲಿವುಡ್ಡಲ್ಲಿ ಗೆದ್ದಂಗೆ. ಇಲ್ಲಿ ತುಂಬ ಪ್ರೇಮ್ ಸರ್ ಇದ್ದಾರೆ. ಮಂಡ್ಯದಿಂದ ಇದು ಕಲೆಯ ಬೀಡು ಸರ್. ನಾವು ಹೆಂಗೆ ಬೇರೆ ಬೇರೆ ಸಕ್ಕರೆ ನಾಡು ಇದೆಲ್ಲ, ಅದಕ್ಕೆ ಕಲೆ ಬೀಡು ಅಂತ ಮಂಡ್ಯಗೆ ಹೇಳ್ತಾರೆ ಸರ್. ಮಂಡ್ಯ ಜನತೆ ಮತ್ತು ನಮ್ಮ ಪತ್ರಕರ್ತರು ನಮ್ಮ ಸಿನಿಮಾನ ಗೆಲ್ಲಿಸ್ಬೇಕಾಗಿ ಹೃದಯಪೂರ್ವಕ ಕೇಳ್ಕೊತೀನಿ ಸರ್. ನಮಸ್ಕಾರ ಸರ್.
ಎಲ್ಲ ಇಲ್ಲಿ ಬಂದಿರೋ ಪತ್ರಿಕಾ ಮಾಧ್ಯಮದವ್ರಿಗೆಲ್ಲರಿಗೂ ನಮಸ್ತೆಗಳು. ಈ ಮಾಂಕ್ ದ ಯಂಗ್, ಮಾಂಕ್ ಅಂದರೆ ಯೂಶಲಿ ಸನ್ಯಾಸಿ ಅಂತ, ಯಂಗ್ ಒಂದು ಯುವ ಸನ್ಯಾಸಿ ಅಂತ ಮೀನಿಂಗ್ ಬರುತ್ತೆ ಆ್ಯಕ್ಚುಲಿ. ಸೊ ಯಾಕೆ ಈ ಟೈಟಲ್ ಇಟ್ಟಿದ್ದೀವಿ ಅಂತ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಸಿನಿಮಾಗೆ ಬರೋದಕ್ಕಿಂತ ಮುಂಚೆ ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲಲ್ಲಿ ಟ್ರೈಲರ್ ಇದೆ. ಮಾಂಕ್ ದ ಯಂಗ್ ಅಂತ ಟ್ರೈಲರ್ ನೋಡಿದ್ರೆ ನಿಮಗೆ ಬರುತ್ತೆ. ಸೊ ಆ ಟ್ರೈಲರ್ ನೋಡಿ ನಿಮ್ಗೆ ಇಷ್ಟ ಆದರೆ ಥಿಯೇಟ್ರಿಗೆ ಬನ್ನಿ. ಸೊ ಆ ಕ್ವಾಲಿಟಿ ನಿಮ್ಗೆ ಇಷ್ಟ ಆದರೆ ಮಾತ್ರ. ಆ್ಯಂಡ್ ಇವಾಗ ಸಿನಿಮಾ ಮಾಡೋರು ಬಹಳ ಜನ ಇದ್ದಾರೆ. ಸೊ ಅದರಲ್ಲಿ ಸಿನಿಮಾ ನೋಡೋರಿಗೆ ಕನ್ಫ್ಯೂಷನ್ ಆಗ್ತಿದೆ, ಯಾವ ಸಿನಿಮಾ ನೋಡಬೇಕು, ಯಾವ ಸಿನಿಮಾ ನೋಡ್ಬಾರ್ದು ಅಂತ. ಸೊ 2 ಅವರ್ ಬಂದು ನೀವು ಟೈಮ್ ಸ್ಪೆಂಡ್ ಮಾಡ್ತೀರಾ ಅಲ್ಲಿ ಥಿಯೇಟ್ರಲ್ಲಿ ಅಂದರೆ, ಅಫ್ಕೋರ್ಸ್ ಏನಾದರೂ ಒಂದು ಕ್ವಾಲಿಟಿ ಅಥವಾ ಏನಾದರೂ ಒಂದು ಒಳ್ಳೆ ಸ್ಟೋರಿ ಅಥವಾ ಒಳ್ಳೆ ಮೇಕಿಂಗ್ ಇದ್ದರೆ ಮಾತ್ರನೇ ಬರೋದಕ್ಕೆ ಇಷ್ಟಪಡ್ತಾರೆ. ಇಲ್ಲಾಂದರೆ ಎಲ್ಲ ಯೂಟ್ಯೂಬ್ಗಳಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ ತುಂಬ ಸ್ಕ್ರೋಲ್, ತುಂಬ ವೀಡಿಯೋಸ್ಗಳು ಬರ್ತಾ ಇರುತ್ತೆ. ಸೊ ಅಂಥದ್ರಲ್ಲಿ ಡೆಫಿನೆಟ್ಲಿ ನಾವೊಂದು ಆತ್ಮವಿಶ್ವಾಸದಿಂದ ಕಾನ್ಫಿಡೆನ್ಷಿಯಲ್ ಆಗಿ ಹೇಳ್ತೀವಿ, ಇದೊಂದು ಕ್ವಾಲಿಟಿ ಮೇಕಿಂಗ್ ಮಾಡಿದೀವಿ ಅಂತ. ಸೊ ಅದನ್ನು ನೀವು ಥಿಯೇಟ್ರಲ್ಲಿ ಬಂದು ನೋಡಿದ್ರೆ ಫಸ್ಟಿಂದ 2 ಅವರ್ಸು ಹೇಗೆ ಕಳೀತೆ ಅಂತಲೇ ಗೊತ್ತಿರಲ್ಲ. ಸೊ ಆ 2 ಅವರ್ಸ್ನ ಹಿಡಿದು ಕೂರಿಸುವಂಥ ಶಕ್ತಿ ಈ ಸಿನಿಮಾಗಿದೆ. ಸೊ ಎಸ್, ಆವಾಗಲೇ ಇವ್ರು ಸರ್ ಹೇಳ್ದಂಗೆ ಕಲೆಗಳ ಬೀಡು ಇದು ಮಂಡ್ಯ ಆ್ಯಂಡ್ ಸಕ್ಕರೆ ನಾಡು. ಸೊ ಅಫ್ಕೋರ್ಸ್ ಎಲ್ಲ ತುಂಬ ರೈತರಿದ್ದಾರೆ. ನಾನು ಕೂಡ ಒಬ್ಬ ರೈತರ ಮಗನೇ. ನಮ್ಮದು ತುಮಕೂರು ಜಿಲ್ಲೆ ಶಿರಾ ತಾಲೂಕು ಬರಗೂರು ಹತ್ರ ಕುರುಬರಾಮನಹಳ್ಳಿ ಅಂತ ಒಂದು ಹಳ್ಳಿ. ಸೊ ಹಳ್ಳಿಯಿಂದ ಬಂದು ಒಂದು ಕನಸು ಏನು ಕಂಡಿದ್ವಿ, ಈ ಥರ ಒಂದು ಸಿನಿಮಾ ಮಾಡಬೇಕಂತ. ಸೊ ಹಾಗಾಗಿ ಈ ಥರ ಸಿನಿಮಾ ಮಾಡಿದ್ದೀವಿ. ಯೂಶ್ವಲಿ ಹೇಳ್ತಾ ಇದ್ರಲ್ಲ, ಬೇರೆ ಭಾಷೆಗಳು ತುಂಬ ಚೆನ್ನಾಗಿ ಸಿನಿಮಾ ಮಾಡ್ತಾರೆ, ಬೇರೆ ಕಂಟ್ರಿಯವ್ರು ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಬಹಳ ಜನ ಮಾತಾಡೋದೆಲ್ಲ ಕೇಳ್ತಾ ಇದ್ರು. ಅದನ್ನ ಕೇಳಿದಾಗೆಲ್ಲ ನಮಗೆ ತುಂಬ ಪೇಯ್ನ್ ಆಗ್ತಾ ಇತ್ತು. ಸೊ ನಾವು ಯಾಕೆ ಮಾಡಬಾರ್ದು ಹಂಗೆ, ನಾವು ಯಾಕೆ ಹಂಗೆ ಥಿಂಕ್ ಮಾಡಬಾರ್ದು? ಸೊ ಏನಾದರೂ ಒಂಚೂರು ಯೂನಿಕ್ ಆಗಿ ಏನಾದರೂ ಕೊಡಬೇಕು ಅನ್ನೋದಕ್ಕೋಸ್ಕರ ಈ ಮಾಂಕ್ ದ ಯಂಗ್ ಅಂತ ಒಂದು ಸಿನಿಮಾ ಮಾಡಿದ್ದೀವಿ. ಎಲ್ಲರೂ ನಿಮ್ಮ ಸಮಯ ನಮಗೆ ಕೊಟ್ಟು ಇಲ್ಲಿಗೆ ಪ್ರೆಸ್ ಮೀಟಿಂಗ್ ಬಂದಿರೋಂಥ ಮಾಧ್ಯಮದವ್ರಿಗೆ ಹೃದಯಪೂರ್ವಕ ಕೃತಜ್ಞತೆಗಳು. Thank you sir.